ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹದಿನೆಂಟನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನೈವ ತಸ್ಯ ಕೃತೇನಾರ್ಥೋ ನಾಕೃತೇ ನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. ಇಲ್ಲಿ ಕರ್ಮ ಮಾಡಿದರೆ ಅವನಿಗೆ ಯಾವ ಲಾಭವೂ ಇಲ್ಲ, ಮಾಡದೇ ಇದ್ದರೆ ಯಾವ ನಷ್ಟವೂ ಇಲ್ಲ. ಇವನಿಗೆ ಯಾರಿಂದಲೂ ಯಾವ ಪ್ರಯೋಜನದ ಸಂಬಂಧವೂ ಇಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಒಬ್ಬ ಆತ್ಮ ಸಂತೃಪ್ತನಾಗಿರುವಂತಹ ಮನುಷ್ಯನ ಬಗ್ಗೆ ತಿಳಿಸ್ತಾ ಇದ್ದಾನೆ. ಒಬ್ಬ ಮನುಷ್ಯನಿಗೆ ಆತ್ಮತೃಪ್ತಿ ಅನ್ನುವಂಥದ್ದು ಸಿಕ್ಕಿಬಿಟ್ರೆ ತಾನು ಮಾಡುವಂಥ ಕೆಲಸದ ಮೇಲೆ ಯಾವ ರೀತಿಯಾದಂತಹ ಆಕಾಂಕ್ಷೆಯೂ ಇರುವುದಿಲ್ಲ, ಹಾಗೆಯೇ ಯಾವ ರೀತಿಯಾದಂಥ ನಿರಾಸಕ್ತಿಯೂ ಇರುವುದಿಲ್ಲ. ಯಾಕೆಂದ್ರೆ ಆತ್ಮತೃಪ್ತನಾಗಿರುವವನಿಗೆ ಹೊರಗೆ ಕೆಲಸ ಮಾಡಿದರೆ ಅವನಿಗೆ ಯಾವ ಹೊಸ ಅನುಭವವೂ ಕೂಡ ಆಗುವಂತಿಲ್ಲ. ಯಾಕಂದ್ರೆ ತಾನು ಆಗಲೇ ಆ ಪೂರ್ಣ ಸ್ಥಿತಿಯನ್ನ ಪಡೆದುಕೊಂಡಿರುತ್ತೇನೆ, ಅದನ್ನ ಹೆಚ್ಚು ಪೂರ್ಣನಾಗಿ ಮಾಡುವುದಕ್ಕೆ ಆಗುವುದಿಲ್ಲ ಅಂತ ಅವನಿಗೆ ತಿಳಿದಿದೆ. ಅದಕ್ಕೊಂದು ಉದಾಹರಣೆ ಮೂಲಕ ಹೇಳಬೇಕು ಅಂತಂದ್ರೆ, ಒಂದು ಕೊಡಪಾನ ಇದೆ ಅಂತ ಅನ್ಕೊಳ್ಳೋಣ. ಆ ಕೊಡಪಾನದ ಒಳಗಡೆ ಈಗಾಗಲೇ ನೀರು ತುಂಬಿ ಹೋಗಿದೆ. ತುಂಬಿ ಹೋಗಿರುವಂತಹ ಕೊಡಪಾನದ ಪಾತ್ರೆಗೆ ನಾವು ಮತ್ತೆ ನೀರು ತುಂಬಲಿಕ್ಕಾಗತ್ಯಾ? ಇಲ್ಲ. ಹಾಗೇನಾದ್ರೂ ಮತ್ತೆ ನಾವು ನೀರು ತುಂಬಿಸ್ಬೇಕು ಅಂತೇಳಿ ಹೋದ್ರೆ ಅಲ್ಲಿ ಹೆಚ್ಚಾಗಿರುವಂಥ ಏನು ನಾವು ನೀರನ್ನ ತುಂಬಿಸ್ತೀವೋ ಆ ಎಲ್ಲ ನೀರು ಚೆಲ್ಲಿ ಹೋಗುತ್ತದೆಯೇ ಹೊರತು ಆ ಕೊಡಪಾನಕ್ಕೆ ತುಂಬೋಕ್ ಸಾಧ್ಯ ಇಲ್ಲ.
ಹಾಗೆಯೇ ಆತ್ಮತೃಪ್ತನೂ ಕೂಡ. ಅವನಿಗೆ ಎಲ್ಲ ರೀತಿಯ ಅನುಭವಗಳು ಸಿಕ್ಕಿ ಆಗಿಬಿಟ್ಟಿದೆ. ಆತ ಒಂದು ಪೂರ್ಣ ಸ್ಥಿತಿಗೆ ತಲುಪಿಯಾಗಿದೆ. ಹಾಗಾಗಿ ಸಾಧಾರಣವಾದ ಮನುಷ್ಯ ಲೌಕಿಕ ದೃಷ್ಟಿಯಿಂದ ಮಾಡಿದಾಗ ಅದು ಅವನ ಕಾಮನೆಗಳನ್ನ ಈಡೇರಿಸುವುದು. ಆದರೆ ಆತ್ಮತೃಪ್ತನಿಗೆ ಯಾವ ಕಾಮನೆಗಳೂ ಕೂಡ ಇಲ್ಲ. ಅದ್ರ ಜೊತೆಗೆ ಆಸೆಗಳಿಲ್ಲ ಅನ್ನೋದೇನೋ ಸರಿ, ಆದರೆ ಕೆಲಸ ಮಾಡದೇ ಇದ್ರೆ ನಷ್ಟವೂ ಇಲ್ಲ ಈ ಆತ್ಮತೃಪ್ತನಿಗೆ. ಯಾಕಂದ್ರೆ ಅವನಿವಾಗಾಗ್ಲೇ ಪೂರ್ಣತೆಯನ್ನ ಮುಟ್ಟಿಬಿಟ್ಟಿದ್ದಾನೆ. ಇನ್ಮೇಲೆ ಯಾರೂ ಕೂಡ ಅವನಿಂದ ಈ ಪೂರ್ಣತೆಯನ್ನಾಗ್ಲಿ, ಸಂತೃಪ್ತಿಯನ್ನಾಗಲಿ, ಸಮಾಧಾನವನ್ನಾಗಲಿ ಅವುಗಳನ್ನ ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಬ್ಬ ಓದಿ ಒಂದು ಡಿಗ್ರಿ ಅಂದ್ರೆ ಪದವಿಯನ್ನ ಪಾಸ್ ಮಾಡ್ಕೊಂಡಿರ್ತಾನೆ ಅಂತ ಅನ್ಕೊಳ್ಳೋಣ. ಆ ಡಿಗ್ರಿಯಲ್ಲಿ ಪದವಿಯನ್ನ ಪಾಸ್ ಆಗಿ ಆ ಪದವಿ ಪತ್ರವನ್ನ ಸ್ವೀಕರಿಸಿ ಜ್ಞಾನಾರ್ಜನೆಯನ್ನ ಪಡ್ಕೊಂಡ ನಂತರ ಆ ಜ್ಞಾನವನ್ನಾಗ್ಲಿ ವಿದ್ಯೆಯನ್ನಾಗ್ಲಿ ಯಾರಾದ್ರೂ ಕಸಿದ್ಕೊಳ್ಳಿಕ್ ಸಾಧ್ಯನಾ? ಖಂಡಿತ ಇಲ್ಲ ಅಲ್ವಾ? ಹಾಗೆಯೇ ಆತ್ಮತೃಪ್ತಿ ಎನ್ನುವಂಥದ್ದು. ಅದಕ್ಕೊಂದು ಪುಟ್ಟ ಕತೆ ಹೇಳಬೇಕು ಅಂತಂದ್ರೆ, ಒಬ್ಬ ಮನುಷ್ಯ ದಾರಿಯಲ್ಲಿ ಹೋಗುವಾಗ ಒಂದು ಜೇನು ಗೂಡನ್ನ ನೋಡ್ತಾನಂತೆ. ಆ ಜೇನು ಗೂಡಿನೊಳಗಡೆ ಎಲ್ಲ ಜೇನು ನೊಣಗಳು ಸೇರಿ ಜೇನು ಕಟ್ಟಿರುವುದನ್ನ ಕಂಡು ಆಸೆ ಆಗತ್ತೆ. ಸರಿ, ಈ ಜೇನುಗೂಡಲ್ಲಿರುವಂಥ ಎಲ್ಲ ಜೇನುಗಳನ್ನ ಓಡಿಸಿ ಆ ಜೇನನ್ನ ಪಡ್ಕೊಳ್ಳೋಣ ಅಂತ ಹೇಳಿ ದುರಾಸೆಯಿಂದ ಬೆಂಕಿ ಹಚ್ಚಿ ಆ ಜೇನುಗಳನ್ನೆಲ್ಲ ಓಡಿಸ್ಬಿಡ್ತಾನೆ. ನಂತರ ಆ ಜೇನುಗೂಡಿಂದ ಜೇನನ್ನ ಪಡೆದು ಅದನ್ನ ಒಂದು ಬಾಟಲಿಯಲ್ಲಿ ಶೇಖರಿಸಿ ಮನೆಗೆ ಕೊಂಡೊಯ್ತಾನೆ. ಇದನ್ನ ಎಲ್ಲ ನೋಡ್ತಾ ಇದ್ದಂಥ ಒಬ್ಬ ಋಷಿ ಆ ಜೇನುಗೂಡಿನಿಂದ ಓಡಿಸಿದಂಥ ಜೇನಿನ ಒಂದು ಗೂಡಿನಲ್ಲಿ ಇದ್ದಂಥ ಜೇನುಗಳಲ್ಲಿ ರಾಣಿ ಜೇನಿರುತ್ತಲ್ವಾ, ಆ ರಾಣಿ ಜೇನಿನ ಬಳಿ ಹೋಗಿ ಈ ಋಷಿ ಕೇಳ್ತಾನಂತೆ, ರಾಣಿ ಜೇನೆ, ಬೇಜಾರ್ ಮಾಡ್ಕೋಬೇಡ, ಮನುಷ್ಯ ಅವನ ಅತಿಯಾದ ಲೋಭಕ್ಕಾಗಿ ಆಸೆಗಾಗಿ ನಿನ್ನ ಗೂಡನ್ನ ನಾಶ ಮಾಡಿ ಎಲ್ಲ ಜೇನನ್ನ ತೆಗೆದುಕೊಂಡು ಹೋಗ್ಬಿಟ್ಟ. ಇಷ್ಟರವರೆಗೂ ಸಂಗ್ರಹಿಸಿರುವಂಥ ಜೇನನ್ನ ಕಳ್ಕೊಂಡಾಗ ನಿನ್ಗಾಗ್ತಿರುವಂಥ ದುಃಖ ನನಗೆ ಅರ್ಥ ಆಗತ್ತೆ, ಬೇಸರ ಮಾಡ್ಕೋಬೇಡ ಅಂತ ಹೇಳ್ತಂತೆ ಋಷಿ. ಅದಕ್ಕೆ ಆ ಜೇನು, ರಾಣಿ ಜೇನು ಹೇಳ್ತಂತೆ, ಅಯ್ಯೋ ಸ್ವಾಮಿ, ನಾನು ಯಾಕೆ ಬೇಜಾರು ಮಾಡ್ಕೊಂಡ್ಲಿ, ಅದು ನನ್ನ ಕಸುಬು, ಅದು ನನ್ನ ಕಾರ್ಯ. ಜೇನುಗೂಡು ಕಟ್ಟುವುದು, ಹೂವುಗಳಿಂದೆಲ್ಲ ಜೇನುಗಳನ್ನ ಪಡೆದು ಆ ಮಧುವನ್ನ ಜೇನುಗೂಡಿನಲ್ಲಿ ಶೇಖರಿಸುವಂಥದ್ದು ನನ್ನ ಕರ್ತವ್ಯ, ನನ್ನ ಪಾಲಿಗೆ ಬಂದಂತಹ ಕಾರ್ಯ ಅದು, ನಾನದನ್ನ ನಿಷ್ಠೆಯಿಂದ ಮಾಡ್ತೇನೆ.
ಮನುಷ್ಯನಾದವನು ಕೇವಲ ನಾನು ಸಂಗ್ರಹಿಸಿರುವಂಥ ಜೇನನ್ನ ಕದಿಬಹುದೇ ಹೊರತು ನಾನು ಹೂಗಳಲ್ಲಿ ಹೋಗಿ ಮಕರಂದವನ್ನ ಹೀರಿಕೊಂಡು ಮಧುವನ್ನಾಗಿ ಮಾಡಿ ಅದನ್ನ ಜೇನಾಗಿ ಸಂಗ್ರಹಿಸುವಂತಹ ಕಲೆಯನ್ನ ಆತ ಕಸ್ಕೊಳ್ಳಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ನಾನು ಶೇಖರಿಸಿರುವಂಥ ಜೇನನ್ನ ಮಾತ್ರ ಅವನಿಗೆ ಕಸಿಲಿಕ್ಕೆ ಸಾಧ್ಯವೇ ಹೊರತು ನಾನು ಜೇನನ್ನ ಕೂಡಿಸುವಂತಹ ಕಲೆಯನ್ನ ಆತ ಕದಿಯಲಾರ. ಹಾಗಾಗಿ ಜೇನಿನ ಒಂದು ಕಲೆ ಏನಿದೆ, ಹಾಗೆ ಆತ್ಮತೃಪ್ತನಾದಂಥ ಒಬ್ಬ ಮಾನವನಿಗೆ ಯಾವುದೇ ಕಾರ್ಯಗಳ ಮೇಲೆ ಲಾಭ ನಷ್ಟದ ಚಿಂತೆ ಇರೋದಿಲ್ಲ. ಹಾಗಾಗಿ ನಾವು ಲಾಭ ನಷ್ಟಗಳ ಚಿಂತನೆಯನ್ನ ಮೀರಿ ಬದುಕಬೇಕು. ಸುಖ ದುಃಖಗಳೆಂಬ ಒಂದು ಅಭಿಲಾಷೆಗೆ, ಭಾವಕ್ಕೆ ಒಳಗಾಗದೆ ಎಲ್ಲವದನ್ನೂ ಕೂಡ ಸಮ ಪ್ರಮಾಣದಲ್ಲಿ, ಸಮಭಾವದಿಂದ, ಸಮದರ್ಶಿತ್ವದಿಂದ ನೋಡಿದಾಗ ಮಾತ್ರ ಆತ್ಮತೃಪ್ತಿ ಅನ್ನುವಂಥದ್ದು ನಮಗೆ ಸಿಗುವಂಥದ್ದು. ಹಾಗಾಗಿ ಅಂಥ ಆತ್ಮತೃಪ್ತಿ ಸಿಕ್ಕಾಗ ಪ್ರಪಂಚದಲ್ಲಿರುವಂಥ ಎಲ್ಲರನ್ನ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾನೆ, ಎಲ್ಲವನ್ನ ಕೂಡ ಸಮದರ್ಶಿತ್ವದಲ್ಲಿ ಸ್ವೀಕರಿಸ್ತಾನೆ. ಸ್ವೀಕರಿಸದೇ ಇದ್ರೂ ಅದಕ್ಕೆ ವ್ಯಥೆ ಪಡೋದಿಲ್ಲ. ಹಾಗಾಗಿ ಅವನ ಹೃದಯದಲ್ಲಿ ಯಾವ ವಂಚನೆಯೂ ಇಲ್ಲ, ಹಾಗೆ ಯಾವ ವಾಂಛೆಗಳು ಕೂಡ ಇಲ್ಲ. ಯಾವುದನ್ನೂ ಕೂಡ ತೃಪ್ತಿಪಡಿಸಿಕೊಳ್ಳದೆ, ಯಾವುದನ್ನೂ ಕೂಡ ತೃಪ್ತಿಪಡಿಸಿಕೊಳ್ಳಲಾಗದೆ ಕೊರಗುವುದೂ ಇಲ್ಲ, ಮರುಗುವುದೂ ಇಲ್ಲ. ಸದಾ ಸಮದರ್ಶಿತ್ವದ ಬದುಕಿನಲ್ಲಿಯೇ ಆತ ತನ್ನ ಜೀವನವನ್ನ ನಡೆಸ್ತಾನೆ. ಲಾಭ ಗಳಿಸುವ ಕಾತರತೆಯೂ ಇರುವುದಿಲ್ಲ, ನಷ್ಟವಾಯಿತಲ್ಲ ಎಂಬ ಭಯವೂ ಇರುವುದಿಲ್ಲ. ಅಂಥ ಕರ್ಮ ಪ್ರವೃತ್ತಿಯಂಥವನಿಗೆ ಲಾಭ ನಷ್ಟದ ಚಿಂತನೆ ಇಲ್ಲದೆ ಆತ್ಮ ಸಂತೋಷದಿಂದ, ಆತ್ಮ ಸಮಾಧಾನದಿಂದ, ಆತ್ಮ ಸಂತೃಪ್ತಿಯಿಂದ ಆತ ಬಾಳಲಿಕ್ಕೆ ಸಾಧ್ಯ. ಅಂಥ ಮನುಷ್ಯ ನೀನಾಗಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣ ಕೂಡ ತಿಳಿಸ್ತಾ ಇರುವಂಥದ್ದು. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಹೂ ಅರಳಿ ನಿಲುವ ಪರಿ ಕಂಡು ಮನ ನಲಿಯುವುದು, ಹೂ ಅರಳಿ ನಿಲುವ ಪರಿ ಕಂಡು ಮನ ನಲಿಯುವುದು, ಅನುನಯದ ಕೊಂಡಿ ಈ ಜೀವ ಸಂಬಂಧ, ಮರೆತು ಮುದುರಿಕೆ ಬಗೆಯ ಮುದಕೆ ಒಲಿವುದೇ ಜಾಣ್ಮೆ, ಮರೆತು ಮುದುರಿಕೆ ಬಗೆಯ ಮುದಕೆ ಒಲಿವುದೇ ಜಾಣ್ಮೆ, ನಲಿವು ಬದುಕಿನ ಆಸ್ತಿ ಮುದ್ದುರಾಮ, ನಲಿವು ಬದುಕಿನ ಆಸ್ತಿ ಮುದ್ದುರಾಮ.
ಹೂವು ಒಮ್ಮೆ ಅರಳಿದ ಕೂಡಲೇ ಜನರೆಲ್ಲ ಬಂದು ತನ್ನನ್ನು ಹೊಗಳಬೇಕು ಅಂಥೇಳಿ ಕೇಳೋದಿಲ್ಲ. ತನ್ನ ಪಾಡಿಗೆ ತಾನು ಅರಳಿ ನಿಲ್ಲತ್ತೆ. ಅದನ್ನ ನೋಡಿ ಖುಷಿ ಪಡೋರು ಇರ್ತಾರೆ, ಅದನ್ನ ನೋಡಿ ಅದನ್ನ ಕಿತ್ತು ತನ್ನ ಬಳಕೆಗೆ ಬಳಸ್ಕೊಳ್ಳುವಂಥವ್ರು ಇರ್ತಾರೆ. ಅದು ತನ್ನ ಪಾಡಿಗೆ ತಾನು ತನ್ನ ಕಾರ್ಯದಲ್ಲಿ ತೊಡಗುತ್ತೆ. ಆದರೆ ಯಾರೋ ನನ್ನನ್ನು ಕೀಳ್ತಾರೆ ಅಂತ ಹೇಳಿ ಅದು ಹೂವು ಮುದುಡಿ ಹೋಗೋದಿಲ್ಲ. ಹಾಗೆ ನನ್ನನ್ನು ಯಾರೋ ಇಷ್ಟಪಟ್ಟರು ಅಂದ ಕೂಡಲೇ ಅದು ಮತ್ತಷ್ಟು ಅರಳೋದೂ ಇಲ್ಲ. ಅದು ಎಷ್ಟು ಅರಳುವಿಕೆ ಆಗಬೇಕೋ ಅಷ್ಟು ಅರಳುವಿಕೆ ನಡೆದೇ ನಡೆಯುತ್ತೆ. ಅದೇ ನಲಿವು, ಅದೇ ಈ ಬದುಕಿನ ಆಸ್ತಿ ಅಂತ ಹೇಳಿ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.